ಪಕ್ಷಗಳು ಉಳಿತವೆ. ಆದ್ರೆ ಯಾವತ್ತು ಏಕೈಕ ಇರ್ತಕ್ಕಂಥವ್ರು ಯಾರನ್ನ ಇದ್ರೆ ಅಜರಾಮರವಾಗಿ ಅಂಬೇಡ್ಕರ ಈ ದೇಶಕ್ಕೆ ಸಂವಿಧಾನ ಕೊಟ್ಟರು. ಹೆಂಗ್ ಕೊಟ್ರು ಅವರು? ಸಂವಿಧಾನ ಕೊಡ್ಲಿಕ್ಕೆ ಏನೇನ್ ಮಾಡಿದ್ರು ಅವರು ತ್ಯಾಗಗಳು, ಅವ್ರನ್ನ ಯಾವ ತರ ತೊಂದರೆ ಕೊಟ್ರು ಅವ್ರಿಗೆ? ಸಂವಿಧಾನ ಬರೀಬೇಕಂತ ಏಳು ತಂಡ ರಚನೆ ಮಾಡಿದಾಗ, ಇವರು ಅಧ್ಯಕ್ಷತೆಯಲ್ಲಿ ಮಾಡ್ಬೇಕು ಅಂತ ಹೇಳಿದಾಗ ಎಲ್ಲ ಅವ್ರಿಗೆ ಬೇರೆ ಬೇರೆ ರೀತಿ ನಾನಾ ಕಾರಣಗಳು ಹೇಳಿ ಅವ್ರನ್ನ ತುಂಬಾ ಇದ್ ಮಾಡ್ತಾರೆ. ಆದ್ರೆ ಅವ್ರು ಎದೆಗುಂದಿಲ್ಲ. ಯಾಕೆಂದ್ರೆ ನಾನು ಸಂವಿಧಾನ ಕೊಟ್ಟರೆ ಬಡ ಜನತೆ ಬದುಕಕ್ಕಾಗೋದು, ಇಲ್ಲ ಅಂದ್ರೆ ಇವ್ರು ಗುಲಾಮರಾಗಿ ಬದುಕಕ್ಕಾಗ್ತದೆ ಅಂತ ಇನ್ನು ಸುಮಾರಿದೆ. ಅವ್ರ ಬಗ್ಗೆ ಓದ್ಕೊಂಡಿರೋರಿಗೆಲ್ಲ ಗೊತ್ತಾಗ್ತದೆ. ನಮ್ ಕೈಲಿ ಎಷ್ಟು, ನಮಗೆ ಎಷ್ಟು ಗೊತ್ತಿದ್ಯಾ ಅಷ್ಟು ನಾವು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ. ನಾನು ಎಷ್ಟು ಓದ್ಕೊಂಡಿದ್ದೀನಿ, ಇನ್ನು ಓದ್ಬೇಕಾಗುತ್ತೆ. ನಾವು ನಮಗೂ ಒಂದು ಬೇಜಾರು, ನಾವೇನು ಇಷ್ಟು ಓದ್ಲಿಲ್ವಲ್ಲ, ನಾವು ಈ ಮನುಷ್ಯನ ಓದ್ಕೋಬೇಕಿನ್ನು ಅಂತ ನಮಗೂ ಒಂದು ಟೈಮು ಬೇಜಾರಾಗ್ತದೆ. ಆದ್ರೂ ಪರವಾಗಿಲ್ಲ, ಹನಿ ಹನಿ ಬಂದ್ರೆ ಹಳ್ಳ, ತೆನೆ ತೆನೆ ಬಂದ್ರೆ ಬಳ್ಳ. ಈ ತರ ಜನಾಂಗ, ಜನ ಯಾವುದೇ ಜನ ಇರಲಿ, ನಾವು ಯಾರು ಬೇರೆ ಜನ ವಿರೋಧ ಅಲ್ಲ. ಇದು ನಾಗರಿಕ ಜನಾಂಗಕ್ಕೆ ಹೇಳಿರ್ತಕ್ಕಂಥದ್ದವರು. ಯಾರೋ ಒಬ್ಬ ಒಂದು ಜನಾಂಗಕ್ಕೆ ಸೀಮಿತ ಇಲ್ಲ ಇದು. ಎಲ್ಲರೂ ಮಾಡ್ಬೇಕು. ಆಕ್ಚುಲಿ ಎಲ್ಲಾ ಜನಾಂಗದವರು ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಕೆಲವರು ಏನಾದ್ರೆ ಶಿಸ್ತಿಕ ಮಾಡ್ಬಿಟ್ಟಿದ್ದಾರೆ, ನಾವು ಇವ್ರಿಗೆ ಮಾಡ್ಬೇಕು, ನಾವು ಇವ್ರಿಗೆ ಮಾಡ್ಬೇಕು. ಅದಲ್ಲ ಇದು. ಇದು ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಂತ ಮಹನೀಯ, ಆ ಸಂವಿಧಾನ ಶಿಲ್ಪಿ ಅಂತ ನಾವು ಹೇಳೋದು ಅವ್ರಿಗೆಲ್ಲ. ಹಂಗಾಗಿ ಅವರು ವಿದ್ಯಾಭ್ಯಾಸ ಸತಾರದಲ್ಲಿ ಪ್ರಾಥಮಿಕ ಶಿಕ್ಷಣ, ಹೈಯರ್ ಎಜುಕೇಶನ್ ಅವರಿಗೆ ಸಯಾಜಿ ಗಾಯಕ್ವಾಡ್ರು ಅವರಿಗೆ ಫಾರಿನ್ ಇದು ಕಳಿಸಿದ್ರು ಕೊಲಂಬಿಯಾಗೆ. ಅವ್ರಿಗೆ ವ್ಯಾಸಂಗ ಮಾಡಕ್ ದುಡ್ಡಿರ್ಲಿಲ್ಲ. 25 ರೂಪಾಯಿಗಳು ಅವ್ರಿಗೆ ಸ್ಕಾಲರ್ಶಿಪ್ ತಗೊಂಡು ಅವರು ಉನ್ನತ ವ್ಯಾಸಂಗದಲ್ಲಿ ಲಂಡನ್ ನಲ್ಲಿ ಮುಗಿಸ್ಕೊಂಡು ಅಂತ ಬಂದು, ತಿರ್ಗಾ ಭಾರತಕ್ಕೆ ಬಂದು ಸಣ್ಣ ಪುಟ್ಟ ಕೆಲಸಗಳು, ಲೆಫ್ಟಿನೆಂಟ್ ಈಸ್ಟ್ ಇಂಡಿಯಾದಲ್ಲಿ ಆರ್ಮಿಯಾಗಿ ಒಂದು 17 ದಿವಸ ಕೆಲಸ ಮಾಡಿದ್ರು. ಅಲ್ಲೂ ಕೂಡ ಅವ್ರ ಮನಸ್ಸು ಒಪ್ಪಿಲ್ಲ, ನಾವು ಏನಾದ್ರು ಮಾಡ್ಬೇಕು ಜನಾಂಗಕ್ಕೆ ಅಂತ ಹೇಳಿ ತಿರ್ಗಾ ಮತ್ತೆ ಓದೋದಕ್ಕೆ ತಿರ್ಗಾ ಸಣ್ಣ ಪುಟ್ಟ ಕೆಲಸ ಮಾಡಿ ತಿರ್ಗಾ ಮುಂದೆ ಹೋಗುವಂತ ಮಹನೀಯ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದು ನಮ್ಮ ಬಹುಜನರ, ಯಾರು ಬಹುಜನರು ಈ ದೇಶದಲ್ಲಿ ಯಾರಿದ್ದಾರೆ ಬಹುಜನರು ಅವ್ರನ್ನ ಓದ್ಕೊಂಡಿರೋರು ಅವರೆಲ್ಲರಿಗೂ ನಾಯಕರು. ಇವತ್ತೇನಿದೆ, ನಾವು ಎ ಇಂದ ಸಿ ತನಕ ಕ್ಯಾಟಗರಿ ಎಣಿಸ್ತೀವಿ. ಏನಂತ? A officer grade, B grade, C grade, D grade, ನೌಕರರ ಗ್ರೇಡು, ಕಸ ಎತ್ತೋರ್ ಗ್ರೇಡ್ ಅಂತೀವಲ್ಲ, ಎಲ್ಲಾ ರಂಗದಲ್ಲೂ ಅವ್ರಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ಏನದು ಮೀಸಲಾತಿ? ಈಗ ನೀವು ಮೀಸಲಾತಿ ಅಂತ ಹೇಳಿ ಒತ್ತಾಡ್ತಿರಲ್ಲಪ್ಪ ಎಲೆಕ್ಷನ್ಗೆ, reservation, scheduled caste, scheduled tribes, ಏನು ಕಾರ್ಯಕ್ರಮ ಇದೆ ಕೇಳ್ತಾರೆ, ಜನಗಳಿಗೆ ಏನ್ ಸಮಸ್ಯೆ ಕೇಳ್ತಾರೆ. ನಮ್ಮ ಜನಗಳಿಗೆ ಏನೋ ತೊಂದರೆ ಆಗಿದೆಯಾ, ಹೋಗಿ ಅಲ್ಲಿ ಯಾರ ಹತ್ರ, ಇವರು ಯಾರೋ ಹೆಡ್ ಯಾರು ಇರ್ತಾರೆ ಅವ್ರ ಹತ್ರ ಹೋಗಿ ಮಾತಾಡಿ ಅವ್ರಿಗೆ ಸಮಸ್ಯೆನ ನೀಗ್ಸಕ್ಕಂತ ಇರ್ತಾರೆ ನಮ್ಮ ಕೆಲವು ನಾಯಕರು. ಇನ್ ಕೆಲವರು ಇದಾರೆ ಬಿಡ್ರೆ, ಬರೇ ಅಂಬೇಡ್ಕರ್ ಜಯಂತಿಗೆ ಮಾತ್ರ ಸಲ ಹಾಕೊಂಡ್ ಬಂದ್ಬಿಟ್ಟು ಪೋಸ್ಟ್ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಅದ್ರ ಬಗ್ಗೆ ಅವ್ರ ಗಾಳಿ ಗಂಧನೇ ಗೊತ್ತಿರಲ್ಲ. ಅದೇ ರಾಜಕೀಯ ಪಕ್ಷದಾದ್ರೆ ಕಾಸು ಕೊಡ್ತಾರೆ, ಮೆಲ್ಲ ಒಂದು 50 ಜನ ಕರ್ಕೊಂಬ ನಮ್ಮ ಕಾಸು ಕೊಟ್ಬಿಟ್ಟು ಕಳ್ಸ್ಬಿಡ್ರಿ. ಏನು ಈ ತರ ಕಲ್ತ್ಕೊಂಡ್ಬಿಡೋರು ನಮ್ಮ ರಾಜಕಾರಣಿಗಳು. ಆದ್ರೆ ಆ ತರ ಯಾವ್ದು ಇದಿಲ್ಲ ಇಲ್ಲಿ. ಇವತ್ತು ಈ ತರ ನಡೆಯಲ್ಲ, ಇನ್ ಮುಂದಕ್ಕೂ ಆ ತರ ನಡೆಯಲ್ಲ. ಯಾಕಂದ್ರೆ ಇರ್ತಕ್ಕಂಥದ್ದು ಶಿವಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ತ್ಯಾಮಗೊಂಡ್ಲು ಟೌನ್ ಅಲ್ಲಿ ಈ ಒಂದು ಚಳುವಳಿ ಕಾರ್ಯಕ್ರಮ ಮಾಡಿರೋದು ನಾವು.